top 10 ನ್ಯೂಸ್ಗೆ ಸ್ವಾಗತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. ಮೂಡಾ ಹಗರಣಕ್ಕೆ ಸಂಬಂಧಿಸಿ ಸಿಎಂ siddaramaiah ವಿರುದ್ಧ ರಾಜ್ಯಪಾಲರಿಗೆ ಇಂದು ಮತ್ತೊಂದು ದೂರನ್ನ ದಾಖಲಾಗಿದೆ. ಸಿಎಂ ತಮ್ಮ ಪ್ರಭಾವವನ್ನ ಬಳಸಿ ಅಕ್ರಮವಾಗಿ ಜಮೀನು ಡಿನೋಟಿಫೈ ಮಾಡಿದ್ದಾರೆ. ಹೀಗಾಗಿ ಸಿಎಂ siddaramaiah ವಿರುದ್ಧ ಪ್ರಕರಣ ದಾಖಲಿಸಬೇಕೆಂದು ಸಾಮಾಜಿಕ ಹೋರಾಟಗಾರ ಸ್ನೇಹಮಯಿ ಕೃಷ್ಣ ಎಂಬುವವರು ರಾಜ್ಯಪಾಲರಿಗೆ ದೂರು ನೀಡಿದ್ದಾರೆ. ಮೈಸೂರು ಮೂಲದ ಸ್ನೇಹಮಯಿ ಕೃಷ್ಣ 1971ರಲ್ಲಿ ಮೈಸೂರು ತಾಲೂಕು ವರುಣದ ಉತ್ತನಹಳ್ಳಿಯಲ್ಲಿ ಆಶ್ರಯ ಮನೆಗಳಿಗಾಗಿ ಭೂಸ್ವಾಧೀನ ಮಾಡಿದ್ದ ಜಮೀನಿಗೆ 30 ವರ್ಷ ಬಳಿಕ ಡಿನೋಟಿಫೈ ಮಾಡುವಂತೆ siddaramaiah ಪತ್ರವನ್ನ ಬರೆದಿದ್ರು. ಮರಪ್ಪ ಎಂಬುವವರ ಹೆಸರಿಗೆ 1.39 ಎಕರೆ ಜಮೀನು ಡಿನೋಟಿಫೈ ಮಾಡುವಂತೆ ಸಿಎಂ siddaramaiah ಶಿಫಾರಸನ್ನ ಮಾಡಿದ್ರು. ಮರಪ್ಪ ಎಂಬುವವರಿಗೆ ಸಂಬಂಧವೇ ಇಲ್ಲದಿದ್ದರೂ ನಕಲಿ ದಾಖಲೆಯನ್ನ ಆಧರಿಸಿ ಮರಪ್ಪ ಹೆಸರಿಗೆ ಡಿನೋಟಿಫೈ ಮಾಡಲಾಗಿದೆ ಎಂದು ದೂರುದಾರರು ದೂರಿನಲ್ಲಿ ಆರೋಪಿಸಿದ್ದಾರೆ. ಶಾಲಾ ಮಕ್ಕಳ ಕೂದಲು ಕತ್ತರಿಸಿದ ಶಿಕ್ಷಕನಿಗೆ ಪೋಷಕರೇ ಧರ್ಮದೇಟು ನೀಡಿರುವ ಘಟನೆ ಗದಗ ಜಿಲ್ಲೆಯ ಬಟಗೇರಿಯ ಸೆಂಟ್ ಮೇರಿಸ್ ಶಾಲೆಯಲ್ಲಿ ನಡೆದಿದೆ. 6 ಮಕ್ಕಳ ಕೂದಲಿಗೆ ಕತ್ತರಿಯನ್ನ ಹಾಕಿದ ಕಂಪ್ಯೂಟರ್ ಶಿಕ್ಷಕ ಬೆನೋಯ್ಗೆ ಬಿಇಒ ಎದುರಲ್ಲೇ ಪೋಷಕರು ಥಳಿಸಿದ್ದಾರೆ. ಕೂದಲು ಕಟ್ ಮಾಡುವ ವೇಳೆ 7ನೇ ತರಗತಿ ವಿದ್ಯಾರ್ಥಿ ಹಣೆಗೆ ಕತ್ತರಿಯಿಂದ ಗಾಯವಾಗಿದ್ದು ಪೋಷಕರನ್ನ ಸಿಟ್ಟಿಗೆ ಬಿಸಿದೆ. ದುರ್ವರ್ತನೆ ತೋರಿರೋ ಶಿಕ್ಷಕನನ್ನ ವಜಾಗೊಳಿಸುವಂತೆ ಪೋಷಕರು ಆಗ್ರಹಿಸಿದ್ದಾರೆ. ಈ ಬಗ್ಗೆ ವರದಿಯನ್ನ ಪಡೆದಿರುವ ಬಿಇಒ ಮೇಲಧಿಕಾರಿಗಳ ಸೂಚನೆಯ ಬಳಿಕ ಮುಂದಿನ ಕ್ರಮವನ್ನ ಜರುಗಿಸುವುದಾಗಿ ಹೇಳಿದ್ದಾರೆ.
ನಿನ್ನೆ ದಿವಸ ದಿನಾಂಕ 5-8-2024ರಂದು ಸೇಂಟ್ ಮೇರಿ ಇಂಗ್ಲೀಷ್ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ಬೆಟಗೇರಿಯಲ್ಲಿ ಈ ಶಾಲೆಯ ಕಂಪ್ಯೂಟರ್ ಶಿಕ್ಷಕ ಮಕ್ಕಳಿಗೆ ಶಿಸ್ತನ್ನು ಕಲಿಸುವ ನೆಪದಲ್ಲಿ 7ನೇ ತರಗತಿಯ 3 ಮಕ್ಕಳಿಗೆ, 5ನೇ ತರಗತಿಯ 2 ಮಕ್ಕಳಿಗೆ ತಪ್ಪನ್ನು ಮಾಡಿ ಅವರ ತಾನೇ ಖುದ್ದಾಗಿ ಕತ್ತರಿಯನ್ನು ತೆಗೆದುಕೊಂಡು ಅವರ ಮುಂಭಾಗದ ಕೂದಲನ್ನು ಕತ್ತರಿಸಿದ್ದಾನೆ. ಇದು ತಪ್ಪು. ಅವರು ಆ ರೀತಿ ವರ್ತಿಸಬಾರ್ದಾಗಿತ್ತು. ಮಕ್ಕಳ ಜೊತೆಗೆ ಹೇಗೆ ವರ್ತಿಸಬೇಕು, ಮಕ್ಕಳನ್ನು ಹೇಗೆ ಕಲಿಸ್ಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ತರಬೇತಿ ಸಭೆ ಮಾಡಿ ಹೇಳಿದಾಗೂ ಕೂಡ ಅವರು ಆ ರೀತಿ ವರ್ತಿಸಿದ್ದು ತಪ್ಪು.
ಬಾಂಗ್ಲಾದೇಶದಲ್ಲಿ ಹಿಂಸಾಚಾರ ಭುಗಿಲೆದ್ದಿದ್ದು ಅಲ್ಲಿನ ಪ್ರಧಾನಿ ಶೇಖ್ ಹಸೀನಾ ಅವರು ದೇಶವನ್ನ ತೊರೆಯುತ್ತಿದ್ದಂತೆ ಢಾಕಾದಲ್ಲಿ ಸಾವಿರಾರು ಪ್ರತಿಭಟನಾಕಾರರು ಪ್ರಧಾನಮಂತ್ರಿ ಅರಮನೆಗೆ ಮುತ್ತಿಗೆಯನ್ನ ಹಾಕಿದ್ದಾರೆ. ಹಸೀನಾ ಅವರ ಅಧಿಕೃತ ನಿವಾಸ ಗಣಬದನ್ಗೆ ನುಗ್ಗಿ ಸಿಕ್ಕ ಸಿಕ್ಕ ವಸ್ತುಗಳನ್ನ ದೋಚಿದ್ದಾರೆ. ರೆಫ್ರಿಜರೇಟರ್ನಲ್ಲಿ ಇಡಲಾಗಿದ್ದ ಮೀನು, ಕೋಳಿ, ತರಕಾರಿಗಳನ್ನ ತಿನ್ನುತ್ತಿರುವುದು, ಅಲ್ಲಿಂದ ಪೀಠ ಉಪಕರಣಗಳ ಮೇಲೆ ಹತ್ತಿ ಕುಣಿದಾಡ್ತಿರುವಂತ, ಏನೋ ಬೆಡ್ರೂಮಿನಲ್ಲಿ ಮಂಚದ ಮೇಲೆ ಮಲಗಿ ಫೋಟೋಗಳನ್ನ ಕ್ಲಿಕ್ಕಿಸುತ್ತಿರುವ ದೃಶ್ಯಗಳು ವೈರಲ್ ಆಗಿವೆ. ತಮಗೆ ಸಿಕ್ಕ ವಸ್ತುಗಳನ್ನ ಬಾಚಿಕೊಂಡು ಹೊತ್ತು ಹೋಗುತ್ತಿರುವ ದೃಶ್ಯಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ವೈರಲ್ ಆಗಿವೆ. ಪಿಎಂ ಪ್ಯಾಲೇಸ್ಗೆ ಮುತ್ತಿಗೆ ಹಾಕಿದ ಪ್ರತಿಭಟನಾಕಾರರು ಶೇಖ್ ಹಸೀನಾ ಅವರ ಸೀರೆಗಳನ್ನ ದೋಚಿ ಕೊಂಡೊಯ್ದಿದ್ದಾರೆ. ಒಬ್ಬ ವ್ಯಕ್ತಿ ಸೂಟ್ಕೇಸ್ ತುಂಬಾ ಸೀರೆಗಳನ್ನ ತುಂಬಿಕೊಂಡು ನನ್ನ ಪತ್ನಿಯನ್ನು ಪಿಎಂ ಮಾಡ್ತೇನೆ ಎಂದು ಹೇಳಿಕೊಳ್ಳುತ್ತಾ ಹೋಗ್ತಿರುವಂತ ವಿಡಿಯೋ ಭಾರಿ ವೈರಲ್ ಆಗಿದೆ. ತಮಿಳು ನಟ ರಾಘವ್ ಲಾರೆನ್ಸ್ ಅವರ ಹಂಟರ್ ಎನ್ನುವಂತಹ ಸಿನಿಮಾದಲ್ಲಿ ನಟಿಸುವ ಅವಕಾಶ ನೀಡುತ್ತೇನೆಂದು ಯುವತಿಯೊಬ್ಬಳನ್ನ ನಂಬಿಸಿ ಆಕೆಯಿಂದ ಹಣ ಪೀಕಿಸಿ ವಂಚಿಸಿರುವ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ನಂದಿತಾ ಕೆ ಶೆಟ್ಟಿ ಎನ್ನುವವರು ಸಿನಿಮಾದಲ್ಲಿ ನಟಿಸುವ ಅವಕಾಶಕ್ಕಾಗಿ ಕಾಯುತ್ತಿದ್ರು. ಒಂದಿಷ್ಟು ರೀಲ್ಸ್ಗಳನ್ನ ಹಾಕಿ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ರು. ಸೋಷಿಯಲ್ ಮೀಡಿಯಾ ಬಳಕೆ ವೇಳೆ ಮೂವಿ ಆಡ್ ಲಿಂಕ್ ಒಂದನ್ನ ಕ್ಲಿಕ್ ಮಾಡಿ ಅದರಲ್ಲಿದ್ದ ನಂಬರ್ಗೆ ಕರೆ ಮಾಡಿದ್ದಾರೆ. ಈ ವೇಳೆ ನಂದಿತಾ ಅವರಿಗೆ ಸುರೇಶ್ ಕುಮಾರ್ ಎಂಬಾತನ ಪರಿಚಯವಾಗಿದೆ. ಸುರೇಶ್ ತಾನು ಹಂಟರ್ ಮೂವಿ ಕ್ಯಾಸ್ಟಿಂಗ್ ಡೈರೆಕ್ಟರ್ ಎಂದು ಪರಿಚಯವನ್ನ ಮಾಡಿಕೊಂಡಿದ್ದಾನೆ. ಆ ಬಳಿಕ ನಂದಿತಾ ಅವರಿಗೆ ಸಿನಿಮಾದಲ್ಲಿ ನಟಿಸಲು ಅವಕಾಶ ನೀಡೋದಾಗಿ ಆಕೆಯಿಂದ ಹಂತ ಹಂತವಾಗಿ ಹಣವನ್ನ ಪಡೆದುಕೊಂಡಿದ್ದಾನೆ. Artist card, agreement, stamp duty, ವಿದೇಶದಲ್ಲಿ ಶೂಟಿಂಗ್ ಇರುತ್ತೆ, ಪಾಸ್ಪೋರ್ಟ್, ಟಿಕೆಟ್ ಚಾರ್ಜ್ ಎಂದು ಹಂತ ಹಂತವಾಗಿ 1.71 ಲಕ್ಷ ರೂಪಾಯಿವನ್ನ ಪಡೆದುಕೊಂಡು ನಾಪತ್ತೆಯಾಗಿದ್ದಾನೆ. ಈ ಬಗ್ಗೆ ಕೋಣನಕುಂಟೆ ಠಾಣೆಯಲ್ಲಿ ದೂರು ದಾಖಲಾಗಿದೆ. ರಾಯಚೂರಿನ ಕುರುಗೋಡು ಪಟ್ಟಣದಲ್ಲಿರುವ ಶ್ರೀ ದೊಡ್ಡ ಬಸವೇಶ್ವರ ದೇವಸ್ಥಾನದ ಗರ್ಭಗುಡಿಯಲ್ಲಿ ದೇವರ ಮೂರ್ತಿ ಮುಂದೆ ನಟ darshan ಫೋಟೋ ಇಟ್ಟು ಪೂಜೆ ಮಾಡಿರುವ ಘಟನೆ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ದೇವಸ್ಥಾನದ ಗರ್ಭಗುಡಿಯಲ್ಲಿ ಶಿಲಾಮೂರ್ತಿಯ ಮುಂದೆ ಸಿನಿಮಾ ನಟ darshan ಅವರ ಫೋಟೋಗಳನ್ನ ಇಟ್ಟು ಪೂಜೆ ಮಾಡ್ತಿರುವ ದೃಶ್ಯಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಕೊಲೆ ಪ್ರಕರಣದಲ್ಲಿ ಬಂಧನವಾಗಿರುವ darshan ಅವರ 6 ಭಾವಚಿತ್ರಗಳನ್ನ ಇರಿಸಿ ಪೂಜೆ ಮಾಡಲಾಗಿದೆ. ಡೆವಿಲ್ ಚಿತ್ರದ ಫೋಟೋ ಇರಿಸಿ ದೇವರ ಮುಂದೆ ಪೂಜೆ ಮಾಡಿರುವುದು ಭಕ್ತರ ಭಾವನೆಗಳಿಗೆ ಧಕ್ಕೆ ಆಗಿದೆ ಎಂದು darshan ಅಭಿಮಾನಿಗಳ ವಿರುದ್ಧ ಅನೇಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಘಟನೆ ಕುರಿತು ದೇವಸ್ಥಾನದ ಆಡಳಿತ ಮಂಡಳಿ ಹಾಗೂ ಅರ್ಚಕರ ವಿರುದ್ಧ ಭಕ್ತ ಸಮೂಹ ಕಿಡಿಕಾರಿದೆ. ಘಟನೆಯ ಬೆನ್ನಲ್ಲೇ ಬಸವೇಶ್ವರ ದೇಗುಲದ ಅರ್ಚಕರನ್ನ ಅಮಾನತು ಮಾಡಿರುವ ವರದಿಯಾಗಿದೆ.
ಕೆಜಿಎಫ್ ಸಿನಿಮಾ ಮೂಲಕ ಮನೆ ಮಾತಾಗಿರುವ ರಾಕಿಂಗ್ ಸ್ಟಾರ್ ಯಶ್ ಅವರು ಕುಟುಂಬ ಸಮೇತರಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನಲ್ಲಿರುವ ಸೂರ್ಯ ಸದಾಶಿವರುದ್ರ ದೇವಸ್ಥಾನಕ್ಕೆ ಭೇಟಿ ನೀಡಿ ಹರಕೆಯನ್ನ ತೀರಿಸಿದ್ದಾರೆ. ಸಿನಿಮಾದ ಸಕ್ಸಸ್ಗಾಗಿ ಈ ಹಿಂದೆ ಭೇಟಿ ನೀಡಿ ಹರಕೆಯನ್ನ ಕಟ್ಟಿಕೊಂಡಿದ್ದ ಯಶ್ ಈಗ ಪತ್ನಿ ರಾಧಿಕಾ ಪಂಡಿತ್ ಮಕ್ಕಳೊಂದಿಗೆ ಬಂದು ಸಿನಿಮಾ ರೀಲ್ನ ಮಣ್ಣಿನ ಹರಕೆ ಅರ್ಪಿಸಿ ವಿಶೇಷ ಪೂಜೆಯನ್ನ ಸಲ್ಲಿಸಿದರು. ಬಳಿಕ ಧರ್ಮಸ್ಥಳಕ್ಕೆ ಭೇಟಿ ನೀಡಿ ಮಂಜುನಾಥ ಸ್ವಾಮಿಯ ದರ್ಶನವನ್ನ ಪಡೆದು ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದವನ್ನ ಪಡೆದುಕೊಂಡಿದ್ದಾರೆ. ಪ್ಯಾರಿಸ್ ಒಲಿಂಪಿಕ್ಸ್ನ 11ನೇ ದಿನ ಭಾರತದ ಚಿನ್ನದ ಹುಡುಗ ನೀರಜ್ ಚೋಪ್ರಾ ಜಾವಲಿನ್ ಥ್ರೋ ಫೈನಲ್ಗೆ ಅರ್ಹತೆಯನ್ನ ಪಡೆದರು. ನೀರಜ್ ಇಂದು ನಡೆದ ಅರ್ಹತಾ ಸುತ್ತಿನಲ್ಲಿ ತಮ್ಮ ಮೊದಲ ಎಸೆತವನ್ನ 89.34 ಮೀಟರ್ಗಳಿಗೆ ಎಸೆದರು. ಇದು ನೀರಜ್ ಅವರ ಈ ಋತುವಿನ ಅತ್ಯುತ್ತಮ ಎಸೆತವಾಗಿದೆ. ನೀರಜ್ ಅವರ ಎದುರಾಳಿಗಳಾದ ಗ್ರೆನಾಡಾದ ಆಂಡರ್ಸನ್ ಪೀಟರ್ಸ್ 88.63 ಮೀಟರ್ಸ್ ಎಸೆದರೆ, ಪಾಕಿಸ್ತಾನದ ಅರ್ಷಿದ್ ಅದೀಂ 86.59 ಮೀಟರ್ಸ್ ಎಸೆದು ಫೈನಲ್ಗೆ ಅರ್ಹತೆಯನ್ನ ಪಡೆದರು. ಭಾರತದ ತಾರಾ ಕುಸ್ತಿಪಟು ವಿನೇಶ್ ಫೋಗಟ್ ಮಹಿಳೆಯರ 50 ಕೆಜಿ ಫ್ರೀ ಸ್ಟೈಲ್ ಕುಸ್ತಿಯಲ್ಲಿ ಸೆಮಿಫೈನಲ್ಗೆ ಲಗ್ಗೆ ಇಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಕ್ವಾರ್ಟರ್ ಫೈನಲ್ ಪಂದ್ಯದಲ್ಲಿ ಉಕ್ರೇನ್ನ ಒಕ್ಸಾನಾ ಲಿವಿಚ್ ಎದುರು ಅಮೋಘ ಪ್ರದರ್ಶನವನ್ನ ತೋರಿದ ವಿನೇಶ್ 7-5 ಅಂತರದಲ್ಲಿ ಗೆಲುವು ಸಾಧಿಸುವ ಮೂಲಕ ಸೆಮಿಫೈನಲ್ಗೆ ಲಗ್ಗೆ ಇಟ್ಟಿದ್ದಾರೆ. ವಿನೇಶ್ ಫೋಗಟ್ ಇನ್ನೊಂದು ಗೆಲುವು ದಾಖಲಿಸಿದರೆ ಭಾರತಕ್ಕೆ ಕನಿಷ್ಠ ಕಂಚು ಹಾಗೂ ಗರಿಷ್ಠ ಚಿನ್ನದ ಪದಕ ತಮ್ಮದಾಗಿಸಿಕೊಳ್ಳಲಿದ್ದಾರೆ. ವಯನಾಡು ಭೂಕುಸಿತ ದುರಂತದಲ್ಲಿ ನೂರಾರು ಜನರ ಮರಣ ಮೃದಂಗ ಒಂದು ಕಡೆಯಾದ್ರೆ, ಪ್ರವಾಹಕ್ಕೆ ಸಿಕ್ಕಿ ಅನಾಥವಾಗಿರುವ ಮೂಕ ಪ್ರಾಣಿಗಳದ್ದು ಮಾತ್ರ ಅರಣ್ಯ ರೋದನೆಯಾಗಿದೆ. ವಯನಾಡಿನ ಭೀಕರ ಪ್ರವಾಹದಲ್ಲಿ ತಾಯಿಯನ್ನ ಕಳೆದುಕೊಂಡಿರುವ ಮರಿ ಕೋತಿಗಳು ಒಂದನ್ನೊಂದು ತಬ್ಬಿಕೊಂಡು ಚಳಿಗೆ ನಡುಗುತ್ತಾ ಕೂತಿರೋ ವಿಡಿಯೋ ಮನ ಕಲುಕುವಂತಿದೆ. ಸ್ಯಾಂಡಲ್ವುಡ್ನ ಸ್ಟಾರ್ ಡೈರೆಕ್ಟರ್ ತರುಣ್ ಸುಧೀರ್ ಮತ್ತು ಸೋನಲ್ ಮದುವೆಯ ಸಂಭ್ರಮ ಜೋರಾಗಿದೆ. ಮದುವೆಗೂ ಮುನ್ನ ಫ್ಯಾಮಿಲಿ ಜೊತೆ ಸೋನಲ್ ಬ್ಯಾಚುಲರೇಟ್ ಪಾರ್ಟಿ ಮಾಡಿ ಸಖತ್ ಚಿಲ್ ಮಾಡಿದ್ದಾರೆ. ಸೋನಲ್ ತಾಯಿ ಮತ್ತು ತಂಗಿ ಸರ್ಪ್ರೈಸ್ ಪಾರ್ಟಿ ಕೊಟ್ಟು ಸೋನಲ್ ಜೊತೆ ಹಾಡಿ ಕುಣಿದಾಡಿದ್ದಾರೆ. ಇವಿಷ್ಟು ಈ ಹೊತ್ತಿನ top 10 news. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.